ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡ. ಆತ್ಮನಿರ್ಭರ ಭಾರತ ಅಂತೆಲ್ಲ ಹೇಳ್ಕೊಳ್ಳುವಂಥ ಮೋದಿ ಸರ್ಕಾರ ದತ್ತಾಂಶಕ್ಕಾಗಿ ರಾಷ್ಟ್ರೀಯ ಮಾಹಿತಿ ಕೇಂದ್ರದ ಬದಲು ಖಾಸಗಿ ಕಂಪನಿಯನ್ನ ಯಾಕೆ ಅವಲಂಬಿಸಿದೆ? ಭಾರತದ ಡಿಜಿಟಲ್ ಸಾರ್ವಭೌಮತ್ವವನ್ನ ಆಧುನೀಕರಣದ ಹೆಸರಿನಲ್ಲಿ ಸದ್ದಿಲ್ಲದೇನೆ ಹರಾಜು ಹಾಕ್ಲಾಗ್ತಾ ಇದೆಯಾ? ದೇಶದ ದತ್ತಾಂಶದ ನಿಜವಾದ ಮಾಲೀಕತ್ವ ಸಂಘ ಪರಿವಾರದ ನೆಚ್ಚಿನ ಶ್ರೀಧರ್ ವೆಂಬು ಪಾಲಾಗಿದೆಯಾ? ಒಬ್ಬನೇ ವ್ಯಕ್ತಿ ಸರ್ಕಾರಕ್ಕೆ ಮಾರಾಟಗಾರನಾಗಿದ್ದುಕೊಂಡೇ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿಯೂ ಇರೋದಕ್ಕೆ ಹೇಗೆ ಸಾಧ್ಯ ಇದೆ? ಖಾಸಗಿ ಸಂಸ್ಥೆಗೆ ಇಂಥ ಅವಕಾಶವನ್ನು ಕೊಡೋದಕ್ಕೆ ಅಂತಾನೆ ರಾಷ್ಟ್ರೀಯ ಮಾಹಿತಿ ಕೇಂದ್ರವನ್ನ ಹಣ ಇಲ್ಲ ಅನ್ನುವಂಥ ಒಂದು ನೆಪವನ್ನ ಮಾಡಿ ಉದ್ದೇಶಪೂರ್ವಕವಾಗಿ ಮುಚ್ಚಲಾಯ್ತಾ? ಸರ್ಕಾರಿ ರಹಸ್ಯಗಳು, ನೀತಿ ದಾಖಲೆಗಳು, ಅಧಿಕೃತ ಇಮೇಲ್ಗಳೆಲ್ಲ ಖಾಸಗಿ ಸರ್ವರ್ಗಳಲ್ಲಿದ್ರೆ ರಾಷ್ಟ್ರೀಯ ಭದ್ರತೆಯ ಗತಿ ಏನು? Make in India, Atmanirbhar Bharat ಅಂತೆಲ್ಲ ಭಾಷಣಗಳಲ್ಲಿ ಹೇಳುವಂಥ ಮೋದಿ ಸರ್ಕಾರ ನಿಜವಾಗಿಯೂ ಏನ್ ಮಾಡ್ತಾ ಇದೆ ಈಗ? ಈ ಪ್ರಶ್ನೆಗಳ ಕುರಿತಾಗಿಯೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಇದರ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.